ಎಲ್ಲ ಗಾಡಿಗಳು ಇವೇನು ಗಾಡಿ ಕಾಣ್ತಾವೆ, ಇವೆಲ್ಲನೂ ಎಣ್ಣೆ ತಂದು ಹೋಗ್ತಾ ಇಲ್ಲ, ಅವರು ಹೋಗ್ತಾ ಇಲ್ಲ, ಹಂಗ ಆಗ್ಬಿಟ್ಟೈತೆ ಪರಿಸ್ಥಿತಿ. ಹಿಂಗೆ ಓವರ್ಟೇಕ್ ಹೊಡ್ಯಕ್ ಹೋಯ್ತೀನಿ, ಆ ಕಡೆಯಿಂದ ಯಾವಾರೋ ಗಾಡಿ ಬಂದ್ಬಿಡ್ತವೆ. ಅವಾಗಿಂದ ಬರೀ ಗೋವಾ ಘಾಟಲ್ಲಿ ನಮ್ಮ ಕೆಂಪು bus. Hi hello friends, welcome back to Suryaputhra truck vlogs. 4 ದಿನಗಳ ನಂತರ ಲೋಡ್ ಸಿಕ್ಕಿದೆ. ಎಲ್ಲಿಗೆ ಲೋಡು ಅಂದರೆ ಗೋವಾಗೆ. ಬನ್ನಿ ಗೋವಾಗೆ ಹೋಗಿ ಬರೋಣ. ಎಲ್ಲೂ ಲೋಡ್ ಇಲ್ಲ, ಹಾಗಾಗಿ ಮತ್ತೆ ಗೋವಾ ಕಡೆ ಪಯಣ. ಇವತ್ತು ನನ್ನ ಜೊತೆಗೆ ನನ್ನ ತಮ್ಮ ಕೂಡ ಬರ್ತಿದ್ದಾನೆ. ಅವನಿಗೂ ಕಾಲೇಜು ರಜಾ ಇದೆ, ಹಾಗಾಗಿ ನನ್ನ ಜೊತೆಗೆ ಇವನು ಕೂಡ ಬರ್ತಾನೆ ಇವತ್ತು. ಬನ್ನಿ ಸೀದಾ ಲೋಡಿಂಗ್ ಬಂದ್ಬಿಟ್ಟು ಪೀಣ್ಯದಲ್ಲಿ ಪ್ಯಾನಲ್ ಬೋರ್ಡ್ ಲೋಡು. ಸೀದಾ ಪೀಣ್ಯಾಗ ಹೋಗೋಣ, ಲೋಡ್ ಮಾಡೋಣ. ಟೈಮ್ ಇವಾಗ ಕರೆಕ್ಟಾಗಿ 6 ಗಂಟೆ. 6 ಗಂಟೆಗೆ ಲೋಡ್ ಆಗಲೇ ಕನ್ಫರ್ಮ್ ಆಯಿತು. ಅವ್ರು ಒಂದು 7 ಗಂಟೆಗೆ ಬನ್ನಿ ಅಂದರು. ಸದ್ಯಕ್ಕೆ 6 ಗಂಟೆಗೆ ಹೊರಟಿದ್ದೀನಿ. ಇಲ್ಲಿಂದ 1 ಅವರ್ ಜರ್ನಿ. ಬನ್ನಿ ಸೀದಾ ಹೋಗಿ ಲೋಡಿಂಗ್ ಪಾಯಿಂಟಲ್ಲಿ ಸಿಗ. ಗುರು ಲೋಡಿಂಗ್ ಪಾಯಿಂಟಿಗೆ ಬಂದೆ. ಇಲ್ಲಿ ಬಂದರೆ ಟೈಮ್ 7:30 ಆಯಿತು. ನಾನು 6 ಗಂಟೆಗೆ ಹೊರಟಿದ್ದೆ, 7:30 ಆಯಿತು. ನೋಡಿ ಗಾಡಿ ಇಲ್ಲಿದೆ, ಇದೆ ಲೋಡಿಂಗ್ ಪಾಯಿಂಟು. 7:30 ಆಗಿದೆ, ಇನ್ನು ಇವಾಗ ಪ್ಯಾಕಿಂಗ್ ಮಾಡ್ತಾವ್ರೆ. ನನ್ನ ಪ್ರಕಾರ ಇಲ್ಲಿ ಬಿಡೋದೇನೆ ಮಿನಿಮಮ್ ಒಂದು 10 ಗಂಟೆ ಅಂತ ಫಿಕ್ಸು ಇಲ್ಲಿಂದನೇ. ಇನ್ನು ಬೆಳಗ್ಗೆ ಗೋವಾದಲ್ಲಿ ಹೋಗಿ ಪಕ್ಕ 500 ರೂಪಾಯಿ ಕಟ್ಟಲೇಬೇಕು. ಅದೇ ಬೇಜಾರು. ಬೇಗ ಹೋಗ್ಬಿಡೋಣ ನಾನ್ ಸ್ಟಾಪ್ ಹೊಡ್ಕೊಂಡು ಅಂತ ಅನ್ಕಂಡೆ, ಆಗಲ್ಲ ನಾನ್ ಸ್ಟಾಪ್ ಹೋಗೋಕ್ಕೆ. ಬನ್ನಿ ನೋಡೋಣ, ನೋಡಲ್ಲ ಮಾಡ್ತೀನಿ. ಗುರು ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ರು ನೋಡಿ. ಆಲ್ರೆಡಿ ಒಂದು ಪ್ಯಾನಲ್ ಹಾಕಿದ್ದಾರೆ. ಇವಾಗ ಇನ್ನೊಂದು ಪ್ಯಾನಲು ಮೇಲಿದೆ ಲಿಫ್ಟು, ಅವ್ರದ್ದೇನೆ ಲಿಫ್ಟು ಅಂದರೆ ಬಿಲ್ಡಿಂಗ್ ಒಳಗೆ ಹಾಕಿರ್ತಾರಲ್ಲ ಆ ಲಿಫ್ಟು. ಸದ್ಯಕ್ಕೆ ನಾನೆಲ್ಲಿ ನಿಂತಿದ್ದೀನಪ್ಪ ಅಂದರೆ ಇಲ್ಲಿ ಗಾಡಿ ಮೇಲೆ ಕ್ಯಾರಿಯರ್ ಮೇಲೆ ಬಂದು ನಿಂತಿದ್ದೀನಿ ನೋಡಿ. ಅಲ್ಲಿಂದ ಲಿಫ್ಟಲ್ಲಿ ಹಾಕ್ತಾರೆ, ಇಲ್ಲಿಂದ ಬಂದ್ಬಿಟ್ಟು ತಳ್ಳೋದೊಂದು ಏನೋ ಬರುತ್ತೆ ಫಾರ್ ಲಿಫ್ಟ್. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಅದರಲ್ಲಿ ಅಲ್ಲಿಂದ ಇಲ್ಲಿಗೆ ತಂದು ಹಾಕ್ತಾರೆ. ಹಿಂಗೆ ನೋಡಿ ನಮ್ಮ ಗಾಡಿಗೆ ಲೋಡ್ ಮಾಡೋದು. ತುಂಬ ಜನ ಡೌಟ್ ಇರುತ್ತೆ, ಈ ಗಾಡಿಗಳಿಗೆ ಲೋಡ್ ಹೆಂಗೆ ಮಾಡ್ತಾರೆ ಅಂತ. ಇದು ಪ್ಯಾನಲ್ ಬೋರ್ಡ್ ಲೋಡ್ ಬಂದ್ಬಿಟ್ಟು ಈ ಥರ ಮಾಡ್ತಾರೆ. ಅದು ಮೇಲೆಲ್ಲ ಬಿಚ್ಚಾಕ್ತಾರೆ, ಮೇಲೆಲ್ಲ ಬಿಚ್ಚಾಕ್ಬಿಟ್ಟು ಅದನ್ನ ಮೇಲೆ ತಳ್ಬಿಟ್ಟು ಮತ್ತೆ ತಿರ್ಗಾ ತಳ್ಳೋದಿದೆಯಲ್ವಾ ಅದನ್ನು ತಂದ್ಬಿಟ್ಟು ಅಲ್ಲಿಂದ ನಿಧಾನಕ್ಕೆ ತಳ್ಕೊಬಂದು ಇಲ್ಲಿ ಜಾಮ್ ಮಾಡ್ತಾರೆ. ಇದೇ ಲೋಡ್, ಇವತ್ತಿನ ಲೋಡ್ ಬಂದ್ಬಿಟ್ಟು ಇದೇನೆ ಪ್ಯಾನಲ್ ಬೋರ್ಡು. ಇದನ್ನೇ ತಗೊಂಡೋಗಿ ಗೋವಾಗೆ ಹಾಕ್ಬೇಕು. ಗೋವಾದಲ್ಲಿ ಇಲ್ಲಿ ಅಂದರೆ ಸಿಮೆನ್ಸಿಗೆ ತಗೊಂಡೋಗಿ ಹಾಕ್ಬೇಕು ಇದನ್ನು. ಏನೋ ಆಯಿತು, ಟೈಮ್ ಆಲ್ರೆಡಿ 9 ಗಂಟೆ ಆಗೋಯ್ತು. ನಮ್ಮ ಟೈಮ್ ಹೆಂಗಾಯ್ತೆ ಅಂದರೆ ಗಾಂಡು ನಶೀಬ್ ಅಂತಾರಲ್ಲ ಆ ಥರ ಆಗೋಯ್ತೆ. ಲೋಡ್ ಹೆಂಗಾಯ್ತೆ ಅಂದರೆ ನೋಡಿ, ಇಲ್ಲಿ ಸೆಂಟ್ರಿಗೆ ಎರಡು ಪ್ಯಾನಲ್ ಹಾಕಿದ್ದಾರೆ, ಅದು ಅಡ್ಡಡ್ಡ ಹಾಕಿದ್ದಾರೆ. ಸಿಮೆನ್ಸಲ್ಲಿ ಅವ್ರು ಹಿಂಗೆ ಹಾಕಿದ್ರೆ ಗಾಡಿ ಖಾಲಿ ಮಾಡಲ್ಲ. ಇವ್ರಿಗೆ ಹೇಳಿದ್ರೆ ಇವರು ಅಲ್ಲಿ ಹೋಗಿ ಅಲ್ಲಿ ಹೇಳ್ತೀನಿ, ಅವ್ರಲ್ಲಿ ಅಡ್ಡಡ್ಡ ತಿರುಗಿಸ್ಕೊಡ್ತಾರೆ ಅಂತ ಒಬ್ಬರೇ ಹೇಳ್ತಾರೆ. ಈಗ ಇಲ್ಲಿ ನೋಡಿ, ಇಲ್ಲಿ ಈ ಮುಂದೆ ಒಂದು ಇಲ್ಲಿ ಸೈಡಿಗೆ ಹಾಕಿದ್ದಾರೆ, ಈ ಸೈಡಲ್ಲಿ ಗ್ಯಾಪ್ ಇದೆ, ಸೆಂಟ್ರಿಗೆ ಇವೆರಡು ಹಾಕಿದ್ದಾರೆ. ಹಗ್ಗ ಟಾರ್ಪಲ್ ಹಾಕೋದು ಹೆಂಗೆ? ಹಗ್ಗ ಟಾರ್ಪಲ್ ಹಾಕೋಕೆ ಇಲ್ಲೊಬ್ರು ಇರ್ತಾ ಇದ್ರು, ಬಟ್ ಅವ್ರು ಇವಾಗ ಇದು ನೋಡ್ಬಿಟ್ಟು ಈಗ ಹಗ್ಗ ಟಾರ್ಪಲ್ ಹಾಕಕ್ ಹಾಕಲ್ಲ, ಹಾಕ್ಬೇಕಲ್ಲ, ಸುಮ್ಮನೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವ್ರ ಫೋನೇ ಹತ್ತಲ್ಲ ಹೋಗಿದ್ದಾರೆ. ಈಗ ಹಗ್ಗ ಟಾರ್ಪಲ್ ಹಾಕೋದು ಹೆಂಗೆ, ಏನು ಮಾಡೋದು? ನಮ್ಮ ಟೈಮೇ ಸರಿ ಇಲ್ದಂಗೆ ಆಗ್ಬಿಟ್ಟೈತಲ್ಲ. ಬೆಲ್ಟ್ ಹಾಕೋಬೇಕು, ಬೆಲ್ಟು ತೆಗ್ದಿಟ್ಟಿದ್ದೀನಿ, ಬೆಲ್ಟು ಎಲ್ಲ ಎತ್ತಿಕ್ಕಿದ್ದೀನಿ, ಬೆಲ್ಟ್ ಹಾಕಬೇಕು. ಬೆಲ್ಟ್ ಹಾಕ್ಬಿಟ್ಟು ಹಗ್ಗ ಟಾರ್ಪಲ್ಲು ಹಾಕ್ಬೇಕು. ಗೋವಾದಲ್ಲಿ ಮಳೆ ಇದೆಯಂತೆ, ಏನು ಮಾಡೋದು ಇವಾಗ? ಅವ್ರು ಬರ್ನಿಲ್ಲ ಅಂದರೆ ನನ್ನ ತಮ್ಮನ ಕರ್ಕಂಡೆ ಈಗ ಹಗ್ಗ ಟಾರ್ಪಲ್ ಹಾಕ್ಬೇಕಷ್ಟೇ, ಬೇರೆ ವಿಧಿ ಇಲ್ಲ. ನೋಡೋಣ, ವೆಯ್ಟ್ ಮಾಡೋಣ, ಬರ್ತಾರೆ ಇಲ್ವಾ ಅಂತ. ಅವರು ಹಗ್ಗ ಟಾರ್ಪಲೆಲ್ಲ ಹಾಕಿದ್ದಾಯಿತು. ಈ ಎಡಬಲ್ಲೇ ಒಬ್ಬರು ಸ್ಟಾಫ್ ಇದ್ರು, ಅಣ್ಣ ಸ್ವಲ್ಪ ವಯಸ್ಸಾಗಿತ್ತು ಸ್ವಲ್ಪ ಅಂದರು, ಅವ್ರನ್ನೇ ಕರ್ಕೊಂಡು ಕಂಪ್ಲೀಟಾಗಿ ಹಗ್ಗ ಟಾರ್ಪಲ್ ಹಾಕಿ ಕೈ ತೊಳ್ಕೊಂಡು ನೋಡಿ ಈ ಪೊಸಿಷನಿಗೆ ಬಂದಿದೆ. ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ, ಪಾಪ ಹಗ್ಗ ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಹೆಂಗೋ ಕಷ್ಟಪಟ್ಟು ಹೆಂಗೋ ಕಷ್ಟ ಬಿದ್ದು ಹಗ್ಗ ಹಾಕೊಂಡಾಯ್ತು. ಟೈಮ್ ಎಕ್ಸಾಕ್ಟಾಗಿ 10:15. ನಾವು ಗೋವಾ ಮುಟ್ಟೋದು ಯಾವಾಗ? ಇನ್ನು ಬಂಕ್ ಹತ್ರ ಹೋಗಿ ಡೀಸೆಲ್ ಹಾಕ್ಸಿ ಏನೇನು ಮಾಡೋದು ಗೊತ್ತಿಲ್ಲ. ಇಲ್ಲಿಂದ ಬಿಟ್ಟರೆ ಈಗ ಸೀದಾ ಬಂಕಲ್ಲಿ ಹೋಗ್ಬಿಟ್ಟು ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸೋಣ. ಡೀಸೆಲ್ ಹಾಕಿಸ್ಬಿಟ್ಟು ಮತ್ತೆ ಹೊರಡೋಣ. ಬ್ರೋ, ಡೀಸೆಲ್ ಎಲ್ಲ ಹಾಕ್ಸ್ಕೊಂಡಾಯ್ತು. ಫುಲ್ ಟ್ಯಾಂಕ್ ಡೀಸೆಲ್ ಇದೆ. ಇದೇ ಬಂಕಲ್ಲಿ ಡೀಸೆಲ್ ಹಾಕ್ಸಿದ್ದು. ಬನ್ನಿ, ಇಲ್ಲಿಂದ ಹೊರಟ್ರಿ. ಈಗ ನನ್ನ ತಮ್ಮ ಇದ್ದಾನೆ, ಅವನು ಊಟ ಮಾಡ್ತಾನೆ, ಹಂಗಾಗಿ ಊಟಕ್ಕೆ ನಿಲ್ಲಿಸ್ಬೇಕಷ್ಟೇ. ಇಲ್ಲ ಅಂದಿದ್ರೆ ಈಗ ನಾನ್ ಸ್ಟಾಪ್ ಹುಬ್ಳಿ ಗಂಟೆ ಎಲ್ಲೂ ನಿಲ್ಲಿಸ್ತಾ ಇರ್ಲಿಲ್ಲ. ಬನ್ನಿ ಇವಾಗ ಹೋಗೋಣ ಸೀದಾ ಎಲ್ಲಿವರೆಗೆ ಹತ್ತು ಅಲ್ಲಿವರೆಗೆ ಹೋಗಿ ಅವನಿಗೆ ಊಟ ಕೊಡಿಸಿ ಸೀದಾ ನಾನ್ ಸ್ಟಾಪ್ ಓಡ್ಸೋಣ. ಹುಬ್ಳಿ ಗಂಟೆ ಹೋಗಿ ಮುಟ್ಟೋಣ. ಹುಬ್ಳಿಗೆ ಹೋಗ್ಬಿಟ್ಟು ಒಂದು ಸ್ಟಾಪ್ ಕೊಟ್ಬಿಟ್ಟು ಅಲ್ಲಿಂದ ಹೊರಟ್ರೆ ಸೀದಾ ಗೋವಾ, ಇನ್ನೆಲ್ಲೂ ನಿಲ್ಲಿಸ್ಬಾರ್ದು. ಟೈಮ್ ಆಲ್ರೆಡಿ 11 ಗಂಟೆ ಆಗಿದೆ. 11 ಗಂಟೆಗೆ ನೆಲಮಂಗಲ ಬಿಡ್ತಾ ಇದ್ದೀನಿ. ಗುರು, ಟೈಮು 12:15. ಜೈಂದಿಗೆ ಹೋಗಿ ಊಟ ಮಾಡ್ಕೊ ಬಂದು, ಹೆಂಗಿತ್ತ ಊಟ? ಊಟ ಎಲ್ಲ ಮಾಡ್ಕೊ ಬಂದು ಎರಡು ರೋಟಿ, ಎರಡೆರಡು ರೋಟಿ, ಹಾಫ್ ಬಟರ್ ಚಿಕನ್ ತಿನ್ಕೊಂಡು ಬಂದು. ಟೈಮ್ ಇವಾಗ ಕರೆಕ್ಟಾಗಿ 12:15. ಇಲ್ಲಿಂದ ಗೋವಾ ಇನ್ನ 560 ಚಿಲ್ಲರೆ ಕಿಲೋಮೀಟ್ರ್ ಐತೆ. ಎಷ್ಟು ಹೇಳಿ, ಇನ್ನ 560 ಚಿಲ್ಲರೆ ಐತೆ. ಎಷ್ಟೊತ್ತಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ. ನಾನ್ ಸ್ಟಾಪ್ ಹೊಡೆದ್ರು ನಾಳೆ ಬೆಳಗ್ಗೆ 10 ಗಂಟೆ ಅಂತ ಫಿಕ್ಸ್ ಹೋಗೋದು. ಬನ್ನಿ ನೋಡೋಣ, ಎಲ್ಲಿವರೆಗೆ ಆತ ಅಲ್ಲಿವರೆಗೆ ಓಡ್ಸೋಣ, ನಾನ್ ಸ್ಟಾಪ್ ಹೋಗೋಣ. ಟೈಮು ಕರೆಕ್ಟಾಗಿ 4 ಗಂಟೆ. ನಾನಿವಾಗ ಚಳ್ಳಕೆರೆ ಟೋಲ್ ಹತ್ರ ಇದ್ದೀನಿ. ನಿದ್ದೆ ಬತ್ತಾವೆ. 1 ಅವರ್ ಮಲಗಿದ್ದು ಬೆಳಗ್ಗೆ ಒಂದು 5:30 ಹಂಗಿದ್ದು ಹೊರಡೋಣ ಅಂತ. ಟೈಮ್ ಆಲ್ರೆಡಿ 4 ಗಂಟೆ. 1 ಅವರ್ 1.5 ಅವರ್ ಮಲಗೋಣ ಅಂತ. ಒಬ್ಬನೇ ಎದ್ರಂತೂ ಎಚ್ಚರ ಆಯ್ತಿರ್ಲಿಲ್ಲ. ನಮ್ಮ ಗುಂಡಾ ಬಾಸ್ ಇವಾಗ ಮಲಗಿ ಎದ್ದಿದ್ದಾರೆ. ನಾನು 1 ಅವರ್ ಮಲ್ಕೋತೀನಿ. 5:30ಗೆ ಅವನು ಎದ್ದೇಳಿಸ್ತಾನೆ. 5:30ಗೆ ಎದ್ದು ಇಲ್ಲಿಂದ ಹೊರಡೋಣ. ಸದ್ಯಕ್ಕೆ ಮಲಗೋಣ, ನಿದ್ದೆ ಬರ್ತದೆ.
2 hours later.
Hi friends, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಅಂದರೆ ನೈಟು 4 ಗಂಟೆಲಿ ಮಲಗಿದ್ದು, 1 ಅವರ್ ಮಲಗೋಣ ಅಂತ. ಟೈಮ್ ಇವಾಗ 6 ಗಂಟೆ ಆಗೋಯ್ತು. 2 ಅವರ್ ನಿದ್ದೆ ಆಯಿತು. ಇನ್ನೂ ಇಲ್ಲೇ ಇದ್ದೀನಿ ಚಳ್ಳಕೆರೆ ಟೋಲ್ ಹತ್ರನೇ. ಬನ್ನಿ ಸೀದಾ ಟೋಲ್ ಎಲ್ಲ ಬಿಟ್ಬಿಟ್ಟು ಹೊರಡೋಣ ಸೀದಾ. ಇನ್ನು ಚಳ್ಳಕೆರೆ ಟೋಲ್ ಹತ್ರ ಇದ್ದೀನಿ, ಇನ್ನು ಮುಂದೆ ತುಂಬ ದೂರ ಹೋಗ್ಬೇಕು. ಧಾರವಾಡ ಹತ್ರ ಬಂದೆ. ಈ ಸೀದಾ ಹೋದರೆ ಮೇನ್ ರೋಡ್ ಇದು ಬೆಳಗಾಂ ರೀಚ್ ಆಗುತ್ತೆ. ಬೆಳಗಾಮು ಮಹಾರಾಷ್ಟ್ರ ಆ ಕಡೆ ಹೋಗುತ್ತೆ. ಸದ್ಯಕ್ಕೆ ಅಲ್ಲಿ ರೋಡ್ ರೆಡಿ ಮಾಡ್ತಾ ಇದ್ದಾರೆ ಲೆಫ್ಟಲ್ಲಿ. ಹಂಗಾಗಿ ನಾವೀಗ ರೈಟಲ್ಲಿ ಒನ್ ವೇಲಿ ತಗೊಂಡು ಮುಂದೆ ಹೋಗಿ ಬ್ರಿಡ್ಜ್ ಕೆಳಗೆ ಲೆಫ್ಟ್ ಹೋಗ್ಬೇಕು. ಲೆಫ್ಟ್ ಹೋದರೆ ಸೀದಾ ಗೋವಾ, ರೈಟ್ ಹೋದರೆ ಧಾರವಾಡ ಸಿಟಿ. ನೋಡಿ ಇದೆ ಬ್ರಿಡ್ಜು. ಈ ಬ್ರಿಡ್ಜಲ್ಲಿ ನಾನು ಇವಾಗ ಹಿಂಗೆ ಲೆಫ್ಟ್ ತಗೊಂಡು ಹೋಗ್ಬೇಕು. ರೈಟಿಗೆ ಹೋದರೆ ಸೀದಾ ಧಾರವಾಡ ಸಿಟಿ ಒಳಗೆ ಹೋಗುತ್ತೆ. ಇದು ಈಗ ಗೋವಾ ಕಡೆ. ಬೆಳಗ್ಗೆ ಎದ್ದು ಹೊರಟವರು 6 ಗಂಟೆಗೆ ನಾನ್ ಸ್ಟಾಪ್ ಎಲ್ಲೂ ನಿಲ್ಸಂಗೆ ಸೀದಾ ಬಂದು ಟೈಮ್ ಇವಾಗ ಆಲ್ರೆಡಿ 9:45. ಎಲ್ಲಿದ್ದೀವಪ್ಪ ಅಂದ್ರೆ ಅಳ್ಳಾವರ ಫಾರೆಸ್ಟ್ ಹತ್ರ ಇದೀವಿ. ಫಾರೆಸ್ಟ್ ಸೆಂಟ್ರಲ್ ಇದೀವಿ. ಒಂದು 3 ಲಾರಿಗಳ ಮಧ್ಯೆ ತಗೊಳಕಬಿಟ್ಟಿದೀವಿ. ಇವ್ರು ಜಾಗ ಕೊಡ್ತಾ ಇಲ್ಲ, ನಮಗ್ ಹೋಗಕ್ ಬಿಡ್ತಾ ಇಲ್ಲ, ಅವರು ಹೋಗ್ತಾ ಇಲ್ಲ. ಹಂಗ ಆಗ್ಬಿಟ್ಟೈತೆ ಪರಿಸ್ಥಿತಿ. ಹಿಂಗ್ ಓವರ್ಟೇಕ್ ಹೊಡ್ಯಕ್ ಹೋಯ್ತೀನಿ, ಆ ಕಡೆಯಿಂದ ಯಾವಾರ ಗಾಡಿ ಬಂದ್ಬಿಡ್ತವೆ. ಅವಾಗಿಂದ ಬರೀ ಇದೇ ಐತೈತೆ. ಈಗ ಇಲ್ಲಿ ಒಂದ್ ಪಾಸ್ ಮಾಡ್ದೆ, ಮುಂದೆ ಇನ್ನ 2 ಗಾಡಿ ಇದಾವೆ ಗುರು. ಹತ್ತತ್ರ ಹತ್ತತ್ರ ಒಂದ್ 20 ನಿಮಿಷ ಇಲ್ಲೇ ಟೈಮ್ ವೇಸ್ಟ್ ಆಯ್ತು. ಈ ಫಾರೆಸ್ಟ್ ಮಧ್ಯೆ ಗಾಡಿ ಓಡ್ಸಕ್ ಮಸ್ತ್ ಆಗೈತೆ. ಈಗ ನೋಡಿ ಇಲ್ಲಿ ಮುಂದೆ ಇನ್ನೆರಡವೆ. ಇವೆರಡ್ ನೀನ್ ಓವರ್ಟೇಕ್ ಮಾಡೋ ಹೊತ್ತಿಗೆ ನರ್ಕ ಇವಾಗ. ನನ್ ಕಚ್ಕ ಹೋಯ್ತವ್ರ ಗುರು.
ರಾಮನಗರದಲ್ಲೇ ಟಿಫನ್ ಮಾಡ್ಕೊಂಡು ಸೀದಾ ಬಂದ ಇವಾಗ ಶಿಮ್ಲಾ ಡಾಬಾ ಬಿಟ್ಟು ಮುಂದೆ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ಆ ರೋಡಿನ ದುರ್ಸ್ಥಿತಿ ಹೇಗಿದೆ ಅಂತ ನೋಡಿ. ಕೆಳಗಡೆ ರೋಡ್ ಮಾಡ್ತಾವ್ರೆ ಸದ್ಯಕ್ಕೆ. ನಾವೀಗ ಎರಡು ಕಡೆಗೂ ಮೇಲ್ಗಡೆನೆ ಬಿಟ್ಟಿದ್ದಾರೆ. ಆ ಕಡೆ ನಾವು ಇಲ್ಲಿಂದನೇ ಬರ್ತವೆ, ಈ ಕಡೆ ನಾವು ಇಲ್ಲಿಂದನೇ ಈ ಕಡೆನೆ ಹೋಗ್ಬೇಕು. ಅಲ್ಲಿ ಯಾವ್ದೋ ಒಂದು ಗಾಡಿ ಬಂತು ನೋಡಿ. ಗೋವಾ ರೋಡ್ ಅಲ್ಲಿಂದ ಚೆನ್ನಾಗಿದೆ. ಇಲ್ಲಿ ಹತ್ತತ್ರ ಬಂದಾಗ ಇನ್ನೇನು ಕರ್ನಾಟಕ ಬಾರ್ಡರ್ ಒಂದ್ ಸ್ವಲ್ಪ ಆದ್ರೆ ಇಲ್ಲಿಂದ ಇನ್ನೇನು 30 ಕಿಲೋಮೀಟರ್ ಬಾರ್ಡರ್ ಇರ್ಬೇಕು. 30 ಇಲ್ಲ, ಇನ್ನೊಂದು 20 ಅನ್ಕೊಳ್ಳಿ, 20 ಕಿಲೋಮೀಟರ್ ಬಾರ್ಡರ್ ಇರ್ಬೇಕು. ಬಾರ್ಡರ್ ಹತ್ತತ್ರ ಬಂದಾಗ ಇಲ್ಲಿ ಫುಲ್ಲು ಒಂಥರ ಕೆಳಗೆ ಮಳೆಗಾಲದಲ್ಲೆಲ್ಲ ಫುಲ್ಲು ನೀರು ತುಂಬ್ಕೊಬಿಡುತ್ತೆ ಇಲ್ಲಿ. ಹಂಗಾಗಿ ಈ ಕಡೆ ಹೋಗಕ್ಕೆ ಅಂತ ಹೇಳ್ಬಿಟ್ಟು ಮಳೆಗಾಲದಲ್ಲಿ ರೋಡ್ ಮಾಡಿದ್ರು ಇಲ್ಲಿ. ಅದು ಇಲ್ಲಿ ಮುಂದೆ ಯಾವ ತರ ಆಗಿದೆ ಬನ್ನಿ ತೋರಿಸ್ತೀನಿ. ಲಾಸ್ಟ್ ಈಗ ಕಳೆದ ವರ್ಷ ಮಳೆಗಾಲದಲ್ಲಿ ಬರ್ಬೇಕಾದ್ರೆ ಇಲ್ಲೆಲ್ಲ ಗಾಡಿಗಳೇ ಹತ್ತುತ್ತಾ ಇರ್ಲಿಲ್ಲ, ಮೇಲೆ ಫುಲ್ಲು ಸ್ಕೇಟಿಂಗ್ ಅಡವು. ನೋಡಿ ಅಲ್ಲಿ ಯಾವ್ದೋ ಒಂದು ಲಾರಿ, ದೊಡ್ಡ ಲಾರಿ ನಿಂತಿದೆ ಅಲ್ಲಿ. ದೊಡ್ಡ ಲಾರಿ ಹಂಗೆ ನಿಂತೈತೆ. ಬರಲ್ಲ ಗಾಡಿಗಳು, ಮೂವ್ ಆಗಲ್ಲ, ಸ್ಕಿಡ್ ಆಗ್ತವೆ, ಫುಲ್ಲು ಹತ್ಬೇಕು. ಇವಾಗ ಏನೋ ಜಲ್ಲಿ ಇದೆ ಪರವಾಗಿಲ್ಲ, ಮಳೆಗಾಲದಲ್ಲಿ ಫುಲ್ಲು ಕೆಸರು ಕೆಸರು ಕೆಸರಲ್ಲಿ ರೋಲ್ ಹೊಡ್ಕೊಂಡು ರೋಲ್ ಹೊಡ್ಕೊಂಡು ರೋಲ್ ಹೊಡ್ಕೊಂಡು ಹತ್ತಿಸ್ಕೊ ಬರೀವು. ಹಂಗಾಗಿ ಈ ಕಡೆ ರೋಡ್ ಕ್ಲೋಸ್ ಮಾಡ್ಬಿಟ್ಟು ಯಲ್ಲಾಪುರ, ಅಂಕೋಲ, ಕಾರವಾರ ಈ ಕಡೆ ಓಡಾಡ್ಬೇಕು. ಈ ಕಡೆ ರೋಡ್ನೇ ಬಿಡಲ್ಲ ಮಳೆಗಾಲದಲ್ಲಿ. ಇಲ್ಲೂ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಇಲ್ಲಿ ಮೇ ಬಿ ಡಬಲ್ ರೋಡ್ ಮಾಡ್ತಾರೇನೋ, ಮೇ ಬಿ ಮಾಡೋ ಡೌಟು. ಸಿಂಗಲ್ ರೋಡ್ನೇ ದೊಡ್ಡದಾಗಿ ಮಾಡ್ತಾರೆ ಅನ್ಸುತ್ತೆ. ಅವಾಗಿಂದನು ನಾನು ಬಂದು ಒಂದೂವರೆ ವರ್ಷ ಆಯಿತು. ನಾನು ಬಂದು ಒಂದೂವರೆ ವರ್ಷ ಆಗಲಿ, ನಮ್ಮ ಮಾವಾರ ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಓಡಿಸ್ತಾವ್ರೆ. ಇಲ್ಲಿ ಓಡಾಡೋರು ಹೇಳಿದ ಪ್ರಕಾರ ಒಂದು 10 ವರ್ಷದಿಂದ ಈ ರೋಡು ಇದೇ ಥರ ಇದೆಯಂತೆ, ಹಿಂಗೇನೆ ಗುಂಡಿ ರೋಡು. ಮಳೆಗಾಲ ಬತ್ತು ಅಂದ್ರೆ ಈ ಕಡೆ ರೋಡೇ ಬ್ಲಾಕು, ಈ ಕಡೆ ರೋಡ್ ಬಿಡೋದೇ ಇಲ್ಲ ಅಂತೆ ಮಳೆಗಾಲ ಕಂಪ್ಲೀಟ್ ಮುಗಿಯೋ ಗಂಟೆ. ಯಾಕಂದ್ರೆ ಫುಲ್ಲು ಎಲ್ಲ ಸಮುದ್ರ ಸಮುದ್ರ ಹತ್ರ ಆಗೋಗಿ ನೀರು ತುಂಬ್ಕೊಂಡಿರುತ್ತಂತೆ. ಇಲ್ಲೊಂದು ಪ್ಲಸ್ ಮುಂದೆ ಇನ್ನೊಂದಿದೆ, ಬನ್ನಿ ತೋರಿಸ್ತೀನಿ. ಅಲ್ಲೊಂದು ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲೂ ಸೇಮ್ ಇದೇ ತರ ಸಿಮಿಲರ್ ಆಗಿ ಕವರ್ ಆಗ್ಬಿಡುತ್ತೆ ನೀರು. ಲಾಸ್ಟ್ ಇಯರು ನೋಡಿರ್ತಾರೆ ಕೆಲವೊಬ್ರು, ಬೊಲೆರೋ ಪಿಕಪ್ ಎಲ್ಲ ಮುಳುಗೆ ಹೋಗಿತ್ತು ಅಲ್ಲಿ. ಅದಿಲ್ಲೇ ಮುಂದೆ ಬನ್ನಿ, ಅದು ಎಲ್ಲಿ ಅಂತ ಏನು ತೋರಿಸ್ತೀನಿ ನೋಡಿ. ಇದೇ ಜಾಗದಲ್ಲಿ ಇಲ್ಲಿ ಬ್ಯಾರಿಕೇಡ್ ಹಾಕಿದಾರಲ್ವಾ, ಇಲ್ಲಿ ಗುಂಡಿ ಇತ್ತು, ಫುಲ್ಲು ನೀರು ಕಂಪ್ಲೀಟ್ ಆಗಿ ನೀರು ತುಂಬಿತ್ತು, ಗೊತ್ತಾಗಿಲ್ಲ. ಬೊಲೆರೋದೊಂದು ಬಂದು ಸೀದಾ ಈ ಗುಂಡಿ ಒಳಗೆ ಬಿಟ್ಟ, ಗುಂಡಿ ಒಳಗಡೆ ಹೋಗ್ಬಿಟ್ಟಿತ್ತು ಗಾಡಿ. ಫುಲ್ಲು ನೀರು ತುಂಬ್ಕೊಂಡಿತ್ತು, ಏನೋ ಗೊತ್ತಾಗಿಲ್ಲ ಪಾಪ. ಲೆಫ್ಟ್ ಅಲ್ಲೇ ಬಂದವನೇ ಒಳಗಡೆ ಊತ ಹೋಗ್ಬಿಟ್ಟಿತ್ತು ಗಾಡಿ. ಹಂಗಾಗಿ ಮಳೆಗಾಲದಲ್ಲಿ ರೋಡ್ನೇ ಬಿಡಲ್ಲ. ಈ ವರ್ಷ ಪಕ್ಕ ಇದೇ ರೋಡಲ್ಲಿ ಓಡಾಡ್ಬೋದು ಮಳೆಗಾಲದಲ್ಲಿ, ತೊಂದರೆ ಇಲ್ಲ. ಯಾಕಂದ್ರೆ ಅಲ್ಲಿಂದನೂ ರಾಮನಗರದಿಂದ ಬಿಡ್ತಾ ಇರ್ಲಿಲ್ಲ, ರಾಮನಗರದಿಂದ ಅನ್ಮಾಡ್ ಚೆಕ್ ಪೋಸ್ಟ್ ಗಂಟನೂ ರೋಡ್ ಕಂಪ್ಲೀಟ್ ಆಗಿ ರೆಡಿ ಮಾಡ್ತಾ ಇದ್ದಾರೆ. ಈ ವರ್ಷ ಏನ್ ಮಳೆಗಾಲದಲ್ಲಿ ತಲೆನೋವಿರಲ್ಲ. ಮಳೆಗಾಲದಲ್ಲಿ ಆದ್ರೂ ಗಾಡಿ ಓಡ್ಸಕ್ ಚಂದ, ಬಟ್ ಈ ತರ ರಿಸ್ಕ್ ಎಲ್ಲ ತಗೊಂಡ್ ಓಡ್ಸಕ್ ಹೋಗ್ಬಾರ್ದು.
ನೋಡೋಣ ಈ ವರ್ಷ ಮಳೆಗಾಲದಲ್ಲಿ. ನೋಡಿ, ಕಂಟಿನ್ಯೂಸ್ ವ್ಲಾಗ್ ನೋಡಿ, ಕಂಪ್ಲೀಟ್ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಬನ್ನಿ ಹೋಗೋಣ ಸೀದಾ ಇವಾಗ ನೆಕ್ಸ್ಟ್ ಡೈರೆಕ್ಟ್ ಘಾಟ್ ಸೆಕ್ಷನ್ ಅಲ್ಲಿ ಸಿಗೋಣ. ಇವಾಗ ಕರೆಕ್ಟಾಗಿ ಎಕ್ಸಾಕ್ಟು ಕರ್ನಾಟಕ ಬಾರ್ಡ್ರು ಅಬಕಾರಿ ಇಲಾಖೆ ಎಣ್ಣೆ ಚೆಕ್ ಮಾಡ್ತಾರಲ್ಲ, ಆ ಜಾಗದಲ್ಲಿ ಇದ್ದೀವಿ. ಲೆಫ್ಟಲ್ಲಿ ನೋಡಿ, ರೈಟಲ್ಲಿ ನೋಡಿ, ಎಷ್ಟು ಗಾಡಿಗಳು ಸೀಸಾಗಿ ನಿಂತಿದ್ದಾವೆ ಅಂದರೆ ಎಲ್ಲ ಗಾಡಿಗಳು ಇವೇನು ಗಾಡಿ ಕಾಣ್ತಾವೆ ಇವೆಲ್ಲನೂ ಎಣ್ಣೆ ತಂದು ಎಣ್ಣೆ ತಂದು ಸೀಸ್ ಆಗಿರೋ ಗಾಡಿಗಳಿವು. ಕೇಸ್ ಕೇಸ್ ಕಟ್ಲೆ ತತ್ತಾರೆ, ಇಲ್ಲಿ ಬರ್ತಾರೆ, ತಗೊಳಕತ್ತಾರೆ. ನೋಡಿ ಎಲ್ಲಿಂದ ಕಾಣ್ತಾ ಇದ್ದಾನ, ಅದೇ ಅಬಕಾರಿ ಇಲಾಖೆ. ಈಗ ಇಲ್ಲಿಂದ ಕರೆಕ್ಟಾಗಿ ಇನ್ನು 3 kilometre Karnataka RTO check post ಸಿಗುತ್ತೆ. RTO check post ಸಿಕ್ಕಿದ ತಕ್ಷಣ ಘಾಟ್ ಸೆಕ್ಷನ್ ಶುರು. ಕರ್ನಾಟಕ RTO check post ಹತ್ರ ಬಂದು ಅಲ್ಲಿ ನನ್ನ ತಮ್ಮನ್ ಕಳಿಸಿದ್ದೆ, ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬಾ ಅಂತ. ಏನಿಲ್ಲ, ಹೋಯ್ತು 50 ರೂಪಾಯಿ ಇಸ್ಕೊತಾರೆ, ಕಳಿಸ್ತಾರೆ. ಬಿಲ್ಲು ನೋಡಲ್ಲ, ಏನೂ ಚೆಕ್ ಮಾಡಲ್ಲ, ಅಷ್ಟೇ ಇವ್ರದ್ದು. ಈಗಿನ ಮುಂದಕ್ಕಿನ್ನ ಫುಲ್ಲು ಘಾಟ್ ಸೆಕ್ಷನ್. ಬನ್ನಿ, ಘಾಟ್ ಸೆಕ್ಷನ್ ಪೂರ್ತಿ ಕಂಪ್ಲೀಟ್ ವಿಡಿಯೋ ಮಾಡೋಣ. ಘಾಟ್ ಸೆಕ್ಷನ್ ಶುರು ಗುರು. ಇಲ್ಲಿಂದ ಕರ್ನಾಟಕ RTO check post ಆಗಿದ ತಕ್ಷಣ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಲೆಫ್ಟ್ ಸೈಡಿಗೆ ಫುಲ್ ಗೋಡೆ, ರೈಟ್ ಸೈಡಿಗೆ ಏನು ಕಾಣ್ತೈತೆ, ಲೆಫ್ಟ್ ಸೈಡ್ ಫುಲ್ ಬೆಟ್ಟ, ರೈಟ್ ಸೈಡಿಗೆ ನಿಮಗೆ ಏನು ಕಾಣ್ತೈತೋ ಎಲ್ಲ ಕಂಪ್ಲೀಟ್ ಆಗಿ ಪಾತಾಳನೆ. ಕೆಳಗಡೆ ಪೂರ್ತಿ ಕಂಪ್ಲೀಟ್ ಆಗಿ ಪಾತಾಳ. ಬನ್ನಿ ಮುಂದೆ ಮುಂದೆ ಹೋಗ್ತಾ ಸಿಗೋಣ. ಕರ್ನಾಟಕ ಇಲ್ಲಿ ಬಾರ್ಡ್ರ್ ಸಿಗುತ್ತೆ ಒಂದು, ಅಂದ್ರೆ ಈಗ ಇನ್ನೂ ಕರ್ನಾಟಕದಲ್ಲೇ ಹೋಗ್ತಿರೋದು ನಾವು. ಮುಂದೆ ಒಂದು ಆರ್ಚ್ ಐತೆ, ಈ ಸಿಮೆಂಟ್ ರೋಡ್ ಕ್ಲೋಸ್ ಆಗಿ ಟಾರ್ ರೋಡ್ ಸ್ಟಾರ್ಟ್ ಆಗುತ್ತೆ. ಅವಾಗ ಕರ್ನಾಟಕ ಮುಕ್ತಾಯ ಆಗಿ ಟಾರ್ ರೋಡ್ ಎಲ್ಲಿ ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಗೋವಾ ಸ್ಟಾರ್ಟು ಅಂತ. ನೋಡಿ, ಇಲ್ಲಿಗೆ ಕರ್ನಾಟಕ ಮುಗೀತು, ವಂದನೆಗಳು ಮತ್ತೆ ಬನ್ನಿ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಕರ್ನಾಟಕ ಮುಕ್ತಾಯ, ಇಲ್ಲಿಂದ ಗೋವಾ ಸ್ಟಾರ್ಟ್. ನೋಡಿ, ನಮಗೆ ಲ್ಯಾಂಡ್ ಮಾರ್ಕ್ ಏನು ಅಂದ್ರೆ ಇಲ್ಲಿಗೆ ಸಿಮೆಂಟ್ ರೋಡು ಕಂಪ್ಲೀಟ್ ಆಗಿ ಮುಕ್ತಾಯ ಆಗುತ್ತೆ, ಟಾರ್ ರೋಡು ಶುರು ಆಗುತ್ತೆ. ಇದೇ ನಮಗೆ ಲ್ಯಾಂಡ್ ಮಾರ್ಕ್. ಇವಾಗ ನಾವು ಗೋವಾ ಸಿಟಿ ಒಳಗಿದ್ದೀವಿ, ಸರಿ ಗೋವಾ ಸ್ಟೇಟ್ ಒಳಗಿದ್ದೀವಿ. ಫುಲ್ ಇಳಿಬೇಕು ಗುರು ಘಾಟು.
ಗಾಡಿಗಳು ಜಾಸ್ತಿ ಆಗಿದಾವೆ. ಗಾಡಿಗಳು ಜಾಸ್ತಿ ಇಲ್ಲ ಅಂದಿದ್ರೆ ಮುಂದೆ ಏನೋ ನೀಟಾಗಿ ಕಾಣೋದು. ಗಾಡಿಗಳು ಜಾಸ್ತಿ ಆಗಿರೋದ್ರ ಕಾರಣ ಅಷ್ಟು ನೀಟಾಗಿ ಬರ್ತಾ ಇಲ್ಲ. ನೋಡಿ, ವ್ಯೂ ಪಾಯಿಂಟ್ ಮಾತ್ರ ಮಸ್ತ್ ಆಗಿ ಕಾಣ್ತಾ ಇದೆ. ನೋಡಿ, ಅಲ್ಲಿ ಮುಂದೆ ಕಾಣ್ತಾ ಇರ್ಬೋದು ಬೆಟ್ಟ ಯಾವ ತರ ಕಾಣ್ತಾ ಇದೆ ಅಂದ್ರೆ. ಲೆಫ್ಟ್ ಸೈಡ್ ಪೂರ್ತಿ ಪಾತಾಳ. ಆಗ್ಲೇ ಲೆಫ್ಟ್ ಸೈಡ್ ನಮಗೆ ಬೆಟ್ಟ ಇತ್ತು, ಇವಾಗ ಲೆಫ್ಟ್ ಸೈಡ್ ಕಂಪ್ಲೀಟ್ ಆಗಿ ಪಾತಾಳ. ಏನ್ ಕಾಣ್ತಿದೆ? ಅರ್ಧ ಘಾಟ್ ಇಳ್ದಿದೀವಿ. ನೋಡಿ, ಇಲ್ಲಿ ಗಾಡಿ ನಿಲ್ಸಿದೀನಿ. ನೋಡಿ ಯಾವ ತರ ಕಾಣ್ತಾ ಇದೆ ವ್ಯೂ ಪಾಯಿಂಟು ಅಂದ್ರೆ. ನೋಡಿ, ಇಲ್ಲಿ ನಿಲ್ಸಿದೀನಿ ಗಾಡಿನ. ಆ ಮೇಲ್ಗಡೆ ಏನ್ ಕಾಣ್ತಿದೆ, ಮೇಲ್ಗಡೆ ಪೂರ್ತಿ ರೋಡ್ ಇರೋದು. ಆ ಗಾಡಿ ನಿಲ್ಲಿಸ್ತಾರನಿಲ್ಲ, ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಿಲ್ಲಿಸ್ದೆ. ಆಲ್ರೆಡಿ ಟೈಮ್ ಆಗಿದೆ, ಆದ್ರೂ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಿಲ್ಸಿದ್ದೀನಿ. ನೋಡಿ ಈ ಕಡೆ ಪೂರ್ತಿ ಪಾತಾಳ. ಎತ್ತ ನೋಡಿದ್ರೆ ಬರೀ ಫಾರೆಸ್ಟ್ ಕಾಣುತ್ತೆ, ಫುಲ್ ಪಾತಾಳ ಪಾತಾಳ. ಈಗ ಅಲ್ಲಿಂದ ಇಳ್ಕೊಂಡ್ ಬಂದಿರೋದು, ಮೇಲಿಂದ ಕೆಳಗಡೆ ಇಳ್ಕೊಂಡು ಈ ಕಡೆ ಯೂ ಟರ್ನ್ ಮಾಡ್ಕೊಂಡು ಈಗ ಇಲ್ಲಿ ಬಂದಿರೋದು. ಸದ್ಯಕ್ಕೆ ಅರ್ಧ ಇಳಿದಿದ್ದೀವಿ, ಇನ್ನೂ ಅರ್ಧ ಇಳಿಬೇಕು. ಅರ್ಧ ಇಳಿದಿದ ತಕ್ಷಣ ಸೀದಾ RTO check post. ಇನ್ನು ಮುಂದಕ್ಕೆ ಹೋಯ್ತಾ ಹೋಯ್ತಾ ಇನ್ನೂ ಚೆನ್ನಾಗಿದೆ. ಬನ್ನಿ, ಇನ್ನು ಮುಂದೆ ನೋಡೋಣ ಹೋಗಿ. ಇಲ್ಲೇ ನಿಂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಮುಂದಕ್ಕೆ.
ಗೋವಾ ಘಾಟಲ್ಲಿ ನಮ್ಮ ಕೆಂಪು ಬಸ್ಸು. ಎಲ್ಲೋ ಕಲರ್ ಹಾಕಿದ್ದಾರೆ ಅಂದ್ರೆ ಇಲ್ಲಿ ಯಾವ್ದೋ ಗಾಡಿ ಕೆಟ್ಟು ನಿಂತಿದೆ. ಹೌದು, ಕೆಟ್ಟು ನಿಂತಿದೆ.
ಘಾಟ್ ಸೆಕ್ಷನ್ ಇನ್ನೂ ತುಂಬ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೊಬೈಲ್ ಟೆಂಪ್ರೇಚರ್ ಹೆವಿ ಆಗಿ ವಿಡಿಯೋನೇ ಆನ್ ಆಗಲಿಲ್ಲ, ಫೋನೇನು ವರ್ಕೇ ಆಗಲಿಲ್ಲ. ಒಂದು 10 ನಿಮಿಷ ಟೆಂಪ್ರೇಚರ್ ಫುಲ್ ಹೈ ಆಗೋಯ್ತು, ಬಿಸಿಲಿಗೆ ತಡಿನೇ ಇಲ್ಲ. ಇವಾಗ ಸದ್ಯಕ್ಕೆ ನೋಡಿ ಗೋವಾ ಬಾರ್ಡ್ರ್ ಹತ್ರ ಬಂದಿದ್ದೀನಿ. ಲಾಸ್ಟ್ ಟೈಮು ಆ ಕಡೆ ಕಾರವಾರ ಬಾರ್ಡ್ರ್ ಮೇಲೆ ಹೋಗಿದ್ದು, ಇವಾಗ ಬಂದ್ಬಿಟ್ಟು ಇದು ಮೋಲಿಯಂ ಚೆಕ್ ಪೋಸ್ಟ್ ಅಂತ, ಮೋಲಿಯಂ ಬಾರ್ಡ್ರ್ ಹತ್ರ ಇದ್ದೀವಿ. ಈಗ ನಾರ್ಮಲ್ ಎಂದಿನಂತೆ ಹೋಗಿ ಅವನಿಗೊಂದು 20, ಅವನಿಗೊಂದು 20, ಅವನಿಗೊಂದು 50 ದಾನ ಮಾಡಿ ಸೀದಾ ಹೊರಡೋಣ. ಇರಿ, ಹೋಗಿ ಅವರಿಗೆ ಭಿಕ್ಷೆ ಹಾಕಿ ಬರ್ತೀನಿ. ಲಂಚ ಕೊಟ್ಟು ಬಂದೆ ಹೋಗಿ. ಬಿಸಿಲಿಗೆ ತಲೆನೋವು ಸ್ಟಾರ್ಟ್ ಆಗೈತೆ. ಅದಕ್ಕೆ ಸ್ವಲ್ಪ ಕೂಲ್ ಆಗಲಿ ಅಂತ ಒಂದು ಫ್ರೂಟಿ ತಗೊಂಡು ಬಂದಿದ್ದೀನಿ. ಸೀಟ್ ಬೆಲ್ಟ್ ಹಾಕಿದ್ದೀನಿ. ಮುಂದೆ ನಮ್ಮ ಇವರು ಅವರು ಕಾಯ್ತಾ ಇರ್ತಾರೆ, ಬನ್ನಿ ಅವ್ರಿಗೆ ಹೋಗ್ಬಿಟ್ಟು ಒಂದು 500 ರೂಪಾಯಿ ಹಿಂಗೆ ಕೊಟ್ಬಿಟ್ಟು ಹೊರಡೋಣ. ಸೀದಾ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗಿ ಸಿಗೋಣ. ನೋಡಿ ಇವಾಗ ಆ್ಯಕ್ಚುಲಿ ನಾನು ನಿನ್ನೆ ಬೆಂಗಳೂರಲ್ಲೇ ಹೇಳಿದೆ, ಈ ಥರ ಲೋಡ್ ಹಾಕ್ಬೇಡಿ, ಇಲ್ಲಿ ಇಳಿಸಲ್ಲ, ಕಿರಿಕ್ ಮಾಡ್ತಾರೆ ಅಂತ. ನಾನು ಇಲ್ಲಿ ಬಂದು ಆಲ್ಮೋಸ್ಟ್ 1 ಅವರ್ ಮೇಲೆ ಆಯಿತು. ಆ್ಯಕ್ಚುಲಿ ಇದು ಏನಾಗಬೇಕಿತ್ತು ಅಂದರೆ, ಇಲ್ಲಿ ನೋಡಿ, ಈ ಕಡೆಯಿಂದ ಅದು ಲಿಫ್ಟ್ ಒಳಗೆ ಹೋಗೋದು. ಇದನ್ನ ಈಗ ಇಳ್ಸಕ್ ಆಗ್ತಾ ಇಲ್ಲ. ಇದನ್ನ ಹೆಂಗ್ ಇಳಿಸ್ತಾರೆ? ಮ್ಯಾನ್ ಹ್ಯಾಂಡ್ಲಿಂಗಲ್ಲಂತೂ ಇಳ್ಸಕ್ ಆಗಲ್ಲ. ಏನಿಲ್ಲ ಅಂದ್ರೂ ಹತ್ತತ್ರ 700-800 ಕೆಜಿ ಬರ್ತದೆ ಒಂದೊಂದು ಪ್ಯಾನಲು. ಎರಡು ಪ್ಯಾನಲ್ ಅಡ್ಡಾಡ ಹಾಕಿದ್ದಾರೆ, ಇನ್ನು 3 ಪ್ಯಾನಲ್ ಕರೆಕ್ಟಾಗಿ ಹಾಕಿದ್ದಾರೆ. ಒಳಗಡೆ 3 ಪ್ಯಾನಲ್ ಕರೆಕ್ಟಾಗಿದ್ದಾವೆ. ಇವೆರಡು ಅಡ್ಡಾಡ ಹಾಕಿರೋದ್ರಿಂದ ನನಗೆ ಇವತ್ತು ದಿನ ಎಲ್ಲ ವೇಸ್ಟು. ಇದು ಯಾವ್ದ್ರಲ್ಲಿ ಇಳಿಸೋದು ಅಂದರೆ ಇರಿ ಒಂದು ನಿಮಿಷ ತೋರಿಸ್ತೀನಿ. ಮಾಡೋದು ನೋಡಿ, ಇದರಲ್ಲಿ ಈ ಮಿಷಿನಲ್ಲಿ ಖಾಲಿ ಮಾಡೋದು. ಈ ಮಿಷಿನಲ್ಲಿ ಆ ಹೋಲ್ಸ್ ಇದೆಯಲ್ವಾ, ಆ ಹೋಲ್ಸ್ ಒಳಗಡೆ ಅದನ್ನು ಹಾಕ್ಬಿಟ್ಟು ಲಿಫ್ಟ್ ಮಾಡಿ ಹೊರಗಡೆ ತೆಗಿತಾರೆ. ಈಗ ಅಲ್ಲಿ ಈಗ ಅದನ್ನೊಳಗೆ ಹಾಕ್ಬಿಟ್ಟು ಲಿಫ್ಟ್ ಮಾಡೋಕ್ಕೆ ಆಗ ಅದರಲ್ಲಿ ಸ್ಪೇಸೇ ಇಲ್ಲ. ಏನು ಮಾಡೋದು? ಸುಮ್ಮನೆ ನನಗೆ ಒಂದು ದಿನ ಎಲ್ಲ ವೇಸ್ಟ್ ಗುರು ಇವತ್ತು. ನಾನು ನಿನ್ನೆ ಲೋಡ್ ಮಾಡ್ಬೇಕಾದ್ರೆ ಸಾವಿರ ಸತಿ ಹೇಳ್ದೆ, ಅಲ್ಲಿ ಖಾಲಿ ಮಾಡಲ್ಲ, ಕಿರಿಕ್ ಮಾಡ್ತಾರೆ ಕಿರಿಕ್ ಮಾಡ್ತಾರೆ ಅಂತ. ನಾನಿಲ್ಲಿ ಬಂದಿದ್ದು 12:30ಗೆ, ಟೈಮ್ ಇವಾಗ ಆಲ್ಮೋಸ್ಟ್ 2:30 ಆಯಿತು, ಹತ್ತತ್ರ 2 ಅವರ್ ಆಯಿತು ಗುರು. ಏನು ಮಾಡೋಣ? ಗಾಡಿ ನೋಡಿ, ಗಾಡೀಲಿ ಹಿಂಗೇ ನಿಂತಿದೆ. ಇಲ್ಲಿ ತಂದು ನಿಲ್ಲಿಸ್ತವನು ಹಿಂಗೆ ನಿಲ್ಸಿದ್ದೀನಿ. ಸಿಮೆನ್ಸ್ ಇದು, ಸಿಮೆನ್ಸ್ ಒಳಗಡೆ ಗಾಡಿ ನಿಲ್ಲಿಸ್ತವನು ಹಿಂಗೆ ನಿಲ್ಸಿದ್ದೀನಿ. ಬೆಲ್ಟುನು ಸಮೇತ ಬಿಚ್ಚಾಕ್ಬಿಟ್ಟಿಲ್ಲ, ಹೆಂಗಿದಾವೆ ಹಂಗೆ ಇದ್ದಾವೆ. ನೋಡೋಣ ಎಷ್ಟೊತ್ತು ಮಾಡ್ತಾರೆ ಏನು ಅಂತ ಗೊತ್ತಾಗ್ತದೆ. ಗಾಡಿ ಖಾಲಿ ಆಯಿತು. ಟೈಮು ಬರೋಬ್ಬರಿ 4 ಗಂಟೆ, 4 ಗಂಟೆ ಗಾಡಿ ಖಾಲಿ ಮಾಡಿ ಮುಗ್ಸವ್ರೆ. ಸದ್ಯಕ್ಕೆ ಇವತ್ತಂತೂ ಗೋವಾದಲ್ಲಿ ಆಲ್ಟ್ ಆಗಬೇಕು, ಅದಂತೂ ಫಿಕ್ಸು. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಯಾರ್ಯಾರು ಹೊಸ್ದಾಗಿ ವೀಡಿಯೋ ನೋಡಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್.